ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ನೀಲನಕಾಶೆಯನ್ನು ನಾವು ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇಂದಿನ ಈ ಒಂದು ವಿಡಿಯೋದಲ್ಲಿ ಮಕ್ಕಳ, ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ, ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳ ಮೇಲೆ ಈ ಒಂದು ಬ್ಲೂ ಪ್ರಿಂಟನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ವೆರಿ ಇಂಪಾರ್ಟೆಂಟ್, ಯಾಕೆಂತ ಹೇಳಿದ್ರೆ ಒಂದು ಬ್ಲೂ ಪ್ರಿಂಟ್ ಅರ್ಥ ಆದರೆ ಮಾತ್ರ ನಿಮಗೆ ಯಾವ ಲೆಸನ್ಗೆ ಎಷ್ಟು ವೆಯ್ಟೇಜ್ ಇದೆ, ಸೊ ಯಾವುದಕ್ಕೆ ಹೆಚ್ಚು ನಾನು ಗಮನ ಕೊಟ್ಟು ಓದಬೇಕು ಅನ್ನೋದು ನಿಮಗೆ ತಿಳಿಯುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಈ ಬ್ಲೂ ಪ್ರಿಂಟನ್ನು, ನೀಲನಕಾಶೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಫಸ್ಟಾಗಿ ನಾವು ಫಸ್ಟ್ ನಾವು ಭೌತವಿಜ್ಞಾನ, ರಸಾಯನ ವಿಜ್ಞಾನ, ಜೀವವಿಜ್ಞಾನ. ಸೊ ಇದಕ್ಕೆ ಎಷ್ಟೆಷ್ಟು ಅಂಕಗಳು ನಿಮಗೆ ಗೊತ್ತಿರಬೇಕು. ಭೌತವಿಜ್ಞಾನದಿಂದ ಇಪ್ಪತ್ತೇಳು ಅಂಕಗಳಿಗೆ ಬರ್ತದೆ, ರಸಾಯನ ವಿಜ್ಞಾನದಿಂದ ಇಪ್ಪತ್ತೈದು ಅಂಕ, ಜೀವವಿಜ್ಞಾನದಿಂದ ಇಪ್ಪತ್ತೆಂಟು ಅಂಕ. ಸೊ ಒಟ್ಟಾರೆ ಎಂಬತ್ತು ಅಂಕಗಳು ಬರ್ತವೆ. ಸೊ ಈ ರೀತಿ ನಿಮಗೆ ಈ ಮೂರು ವಿಭಾಗಗಳಿಗೆ ಅಂಕಗಳನ್ನು ವಿಂಗಡಣೆ ಮಾಡಿದ್ದಾರೆ. ಸೊ ಮೊದಲನೇದಾಗಿ ನಾವು ಭೌತ ವಿಜ್ಞಾನಕ್ಕೆ ಹೋಗೋಣ ಮಕ್ಕಳ. ಸೊ ಈ ಭೌತ ವಿಜ್ಞಾನದಲ್ಲಿ ಟ್ರಾನ್ಸಿಷನ್ನೇ ಬರ್ತಿಲ್ಲ. ಸೊ ಈ ಭೌತ ವಿಜ್ಞಾನದಲ್ಲಿ ಒಟ್ಟಾಗಿ ನಾಲ್ಕು ಪಾಠಗಳು ಬರ್ತವೆ ಮಕ್ಕಳ. ಒಂದು ವಿದ್ಯುತ್ ಶಕ್ತಿ. ಸೊ ಈ ಪಾಠಕ್ಕೆ ನಮಗೆ ಎಂಟು ಅಂಕಗಳಿಗೆ ಪ್ರಶ್ನೆಯನ್ನು ಕೇಳಿದರೆ, ಮೊದಲನೇ ಪ್ರಶ್ನೆ ಪತ್ರಿಕೆ ಮತ್ತು ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಸೇರಿ. ಎರಡನೇ ಲೆಸನ್ಗೆ ಬಂದ್ರೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಸೊ ಈ ಒಂದು ಪಾಠದಲ್ಲಿ ಆರು ಅಂಕಗಳಿಗೆ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಗಮನ ಕೊಟ್ಟು ನಿಮಗೆ ಯಾವ ಲೆಸನ್ಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಬಂದಾಗ ಇಲ್ಲಿ ಲೆಕ್ಕವೂ ಸಹ ಇರ್ತವೆ ಮಕ್ಕಳ. ಹಾಗಾಗಿ ಲೆಕ್ಕಗಳನ್ನು ವಿದ್ಯುತ್ ಶಕ್ತಿ ಮತ್ತೆ ವಿದ್ಯುತ್ ಶಕ್ತಿಯಲ್ಲಿ ಲೆಕ್ಕಗಳು ಬರ್ತದೆ. ಸೊ ಇಲ್ಲಿ ನಿಮಗೆ ಚಿತ್ರವೂ ಸಹ ಎರಡೂ ಲೆಸನ್ ಇಂದ ಚಿತ್ರಗಳಿದಾವೆ, ಹಾಗಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಮೂರನೇದು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ. ಸೊ ಈ ಪಾಠದಲ್ಲಿ ನಿಮಗೆ ಎಂಟು ಅಥವಾ ಏಳು ಅಂಕಗಳಿಗೆ ಕೇಳುವ ಸಾಧ್ಯತೆಗಳಿರ್ತದೆ. ಇದರಲ್ಲಿ ರೇಖಾಚಿತ್ರವನ್ನ ಹೆಚ್ಚು ಗಮನ ಕೊಟ್ಟು ಕಲ್ತ್ಕೊಳ್ಳಿ, ಯಾಕೆಂದ್ರೆ ಮೂರು ಅಂಕಕ್ಕೆ ಕೇಳ್ತಾರೆ. ಅದರ ಸ್ಥಾನ, ಸ್ವಭಾವ ಅವುಗಳನ್ನ ನೀವು ಕಲ್ತ್ಕೋಬೇಕಾಗತ್ತೆ. ತದನಂತರ ನೀವು ಅಲ್ಲಿ ಪ್ರಯೋಗಗಳು ಬರ್ತವೆ, ಮತ್ತೆ ಅಲ್ಲಿ ಉಪ ನಿಮ್ನ ದರ್ಪಣ, ಪೀನ ದರ್ಪಣ ಅವುಗಳ ಉಪಯೋಗಗಳು ಬರ್ತವೆ, ಅವುಗಳನ್ನ ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇದಾಗಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಸೊ ಈ ಪಾಠದಿಂದ ಐದು ಅಥವಾ ಆರು ಅಂಕಗಳಿಗೆ ಬರುವ ಸಾಧ್ಯತೆಗಳಿರ್ತವೆ. ಸೊ ಒಟ್ಟಾರೆ ನಿಮಗೆ ಇಪ್ಪತ್ತೇಳು ಅಂಕಗಳಿಗೆ ಭೌತವಿಜ್ಞಾನದಿಂದ ಬರ್ತದೆ ಮಕ್ಕಳ. ಸೊ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಅದರಲ್ಲಿ ಸಮೀಪ ದೃಷ್ಟಿ, ದೂರದೃಷ್ಟಿ, ಅದರ ಲಕ್ಷಣಗಳೇನು, ಸೊ ಅದನ್ನ ಬಗೆಹರಿಸಲಿಕ್ಕೆ ಯಾವ ಮಸೂರಗಳನ್ನ ಬಳಸ್ತಾರೆ, ಪ್ರಿಸ್ಮಯೋಬಿಯಾ ಅಂದ್ರೇನು, ಒಂದ್ ಕಣ್ಣಿನ ಹೊಂದಾಣಿಕೆ ಅಂದ್ರೇನು, ಮತ್ತೆ ನಕ್ಷತ್ರಗಳು ಮಿನುಗ್ತವೆ, ಸೂರ್ಯಾಸ್ತಮಾನ ಮತ್ತು ಸೂರ್ಯೋದಯ, ಸೊ ಅದರ ಬಗ್ಗೆ ನೀವು ಕಲ್ತ್ಕೊಳ್ಳಿ. ಮತ್ತು ಬೆಳಕಿನ ಚದುರುವಿಕೆ. ಸೊ ಈ ಹಲವಾರು ಕಾನ್ಸೆಪ್ಟ್ಗಳು ಈ ಒಂದು ಲೆಸನಿಂದ ಬರ್ತದೆ ನಿಮಗೆ. ಸೊ ಇದಿಷ್ಟನ್ನು ನೀವು ಕಾನ್ಸಂಟ್ರೇಷನ್ ಮಾಡ್ಕೋಬೇಕು. ನೆಕ್ಸ್ಟ್ ರಸಾಯನ ವಿಜ್ಞಾನ. ಸೊ ಇಲ್ಲಿ ಬಂದಾಗ ನಾಲ್ಕು ಪಾಠಗಳು ಮಕ್ಕಳ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸೊ ಈ ಪಾಠದಿಂದ ಐದು ಅಥವಾ ಆರು ಅಂಕಗಳಿಗೆ ಬರುವ ಐದು ಅಥವಾ ನಾಲ್ಕು ಅಂಕಗಳಿಗೆ ಕೇಳುವ ಸಾಧ್ಯತೆಗಳಿರ್ತವೆ. ಸೊ ಈ ಪಾಠದಲ್ಲಿ ನೀವು ಹೆಚ್ಚು ಗಮನಿಸ್ಕೋಬೇಕಾಗಿರೋದು ರಾಸಾಯನಿಕ ಸಮೀಕರಣಗಳನ್ನು ಬರೆದು ಸರಿದೂಗಿಸುವಂಥದ್ದು. ಎರಡರಿಂದ ಮೂರು ಅಂಕಗಳಿಗೆ ಕೇಳುವ ಸಾಧ್ಯತೆಗಳು ರಾಸಾಯನಿಕ ಸಮೀಕರಣದ ಮೇಲೆ ಬರುವ ಸಾಧ್ಯತೆ ಇರ್ತದೆ. ಚಿತ್ರಗಳು ಸಹ ಇದ್ದಾವೆ ಮಕ್ಕಳ, ಅದನ್ನು ಸಹ ನೀವು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಸೊ ಈ ಪಾಠದಿಂದ ಆರು ಅಥವಾ ಏಳು ಅಂಕಗಳಿಗೆ ಕೇಳ್ತಾರೆ. ಸೊ ಇಲ್ಲಿ ನೀವು ಪಿ ಎಚ್ ಸ್ಕೇಲನ್ನು ಸ್ವಲ್ಪ ಕಲ್ತ್ಕೋಬೇಕಾಗುತ್ತೆ. ಮತ್ತೆ ಇಲ್ಲಿ ನೀವು ಲವಣಗಳನ್ನು ತೆಗೆದುಕೊಂಡಾಗ ಚಲುವೆ ಪುಡಿ, ವಾಷಿಂಗ್ ಸೋಡಾ, ತದನಂತರ sodium bicarbonate, sodium carbonate, so ಇವುಗಳ ಉಪಯೋಗಗಳನ್ನು ನೀವು ತಿಳಿದುಕೊಳ್ಳಿ. ಅದೇ ರೀತಿ ಇಲ್ಲಿ ನೀವು ರೇ ರಾಸಾಯನಿಕ ಸಮೀಕರಣಗಳನ್ನು ಸಹ ನೀವು ಗಮನಿಸ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಲೋಹಗಳು ಮತ್ತು ಅಲೋಹಗಳು. ಸೊ ಇಲ್ಲಿಗೆ ಈ ಪಾಠಕ್ಕೆ ಬಂದಾಗ ನಿಮಗೆ ಲೋಹಗಳ ಭೌತಿಕ ಮತ್ತು ರಾಸಾಯನಿಕ ಗುಣಗಳು, ಲೋಹ ಮತ್ತು ಅಲೋಹ ಎರಡನ್ನೂ ನೀವು ಕ ಕಲ್ತ್ಕೊಳ್ಬೇಕಾಗತ್ತೆ. ಉಭಯವರ್ತಿ ಆಕ್ಸೈಡ್ಸ್ಗಳು. ಸೊ ಈ ಹಲವಾರು ಕಾನ್ಸೆಪ್ಟ್ಸ್ಗಳು ನಿಮಗೆ ಇಲ್ಲಿಂದ ಬರ್ತದೆ. ಸೊ ಏಳು ಅಂಕಗಳಿಗೆ ಲೋಹ ಮತ್ತು ಅಲೋಹಗಳ ಇಂದ ಕೇಳ್ತಾರೆ. ನೆಕ್ಸ್ಟ್ ನಾಲ್ಕನೇದಾಗಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಈ ಪಾಠದಿಂದ ಏಳು ಪಾಠಗಳಿಗೆ ಏಳು ಅಂಕಗಳಿಗೆ ಕೇಳ್ತಾ ಇದ್ದಾರೆ. ಒಟ್ಟಾರೆ ಇಪ್ಪತ್ತೈದು ಅಂಕಗಳು ನಿಮಗೆ ಈ ರಸಾಯನ ವಿಜ್ಞಾನದಿಂದ, ಕೆಮಿಸ್ಟ್ರಿ ಪಾರ್ಟಿಂದ ಬರ್ತದೆ. ಸೊ ಹಾಗಾಗಿ ಚೆನ್ನಾಗಿ ಕಲ್ತ್ಕೊಳ್ಳಿ ಮಕ್ಕಳು. ಸೊ ಈ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠಕ್ಕೆ ಬಂದಾಗ ನಿಮ್ಗಲ್ಲಿ ಚುಕ್ಕಿ ಚಿತ್ರನೂ ಇದೆ, ಅದೇ ರೀತಿ ರಚನಾ ಸೂತ್ರಗಳು ಸಹ ಇದ್ದಾವೆ, ಮತ್ತೆ ಅಣುಸೂತ್ರಗಳು ಸಹ ಇದ್ದಾವೆ. ಸೊ ನೀವಲ್ಲಿ ಬರಲಿಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿರ ಯಾವ ರೀತಿ ರಚನಾ ಸೂತ್ರಗಳನ್ನ ಬರೆಯುವಂಥದ್ದು. ಸೊ ಸಾಮಾನ್ಯ ಅಣುಸೂತ್ರಗಳು ಆಲ್ಕೀನ್, ಆಲ್ಕೇನ್, ಆಲ್ಕೈನ್ ಅವುಗಳನ್ನ ನೀವು ಕಲ್ತ್ಕೋಬೇಕಾಗುತ್ತೆ. ಮತ್ತೆ ಫಂಕ್ಷನಲ್ ಗ್ರೂಪ್ಸ್ಗಳು, ಕ್ರಿಯಾ ಗ್ರೂಪ್, ಕ್ರಿಯಾ ಗುಂಪು ಅವುಗಳನ್ನ ಸಹ ಕಲ್ತ್ಕೊಳ್ಳಿ. ಸೊ ಮತ್ತೆ ಅದರಲ್ಲಿ ಕೆಟನೀಕರಣ ಅಂತ ಹೇಳಿದ್ರೆ ಏನು, ಅದೇ ಅದೇ ರೀತಿ ಆದೇಶನ ಕ್ರಿಯೆ, ಸಂಕಲನ ಕ್ರಿಯೆ, ಮಿಸೈಲ್ಸ್ಗಳು ಮತ್ತೆ ಸಾಬೂನಿನ ಯಾವ ರೀತಿ ಇದು ಮಾಡ್ತಾರೆ, ಸೊ ಅವುಗಳ ಉಪಯೋಗಗಳು ಅವೆಲ್ಲವನ್ನ ನೀವು ಆ ಪಾಠದಿಂದ ಕಲ್ತ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವು ಜೀವವಿಜ್ಞಾನಕ್ಕೆ ಬಂದ್ರೆ ಅಲ್ಲಿ ಇರುವಂಥವು ಐದು ಪಾಠಗಳು. ಸೊ ಅದು ಇಪ್ಪತ್ತೆಂಟು ಅಂಕಗಳಿಗೆ ಬರ್ತದೆ. ಜೀವಕ್ರಿಯೆಗಳಿಂದ ಏಳು ಅಂಕಗಳು ಬರ್ತವೆ. ನಿಯಂತ್ರಣ ಮತ್ತೆ ಸಹಭಾಗಿತ್ವದಿಂದ ಏಳು ಅಂಕಗಳು. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅದರಿಂದ ಆರು ಅಥವಾ ಏಳು ಅಂಕಗಳಿಗೆ ಬರ್ತದೆ. ಅನುವಂಶೀಯತೆಗೆ ಬಂದ್ರೆ ಐದು ಅಥವಾ ನಾಲ್ಕು. ಅದೇ ರೀತಿ ನಮ್ಮ ಪರಿಸರ ಇದರಿಂದ ಮೂರು ಅಂಕಗಳು ಬರ್ತದೆ. ಸೊ ಒಟ್ಟಾರೆ ನಿಮಗಿಲ್ಲಿ ಚಿತ್ರಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಬೇಕಾಗುತ್ತೆ. ತದನಂತರ ನಿಯಂತ್ರಣ ಮತ್ತೆ ಸಹಭಾಗಿಕ ಸಹಭಾಗಿತ್ವಕ್ಕೆ ಬಂದ್ರೆ ಅಲ್ಲಿ ಹಾರ್ಮೋನ್ಸ್ಗಳ ಕಾರ್ಯಗಳು ಮತ್ತೆ ಅವುಗಳು ಏನು ಕೆಲಸವನ್ನ ನಿರ್ವಹಿಸ್ತವೆ ಅವುಗಳ ಅದನ್ನ ನೀವು ಕಲ್ತ್ಕೊಳ್ಳಿ. ಮತ್ತೆ ಅನುವಂಶೀಯತೆಗೆ ಬಂದ್ರೆ ಚಕ್ಕರ್ ಬೋರ್ಡ್, ಏಕತಳೀಕರಣ, ದ್ವಿತಳೀಕರಣ ಎರಡನ್ನೂ ಸಹ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಇದರಲ್ಲಿ ನಮ್ಮ ಪರಿಸರಕ್ಕೆ ಬಂದರೆ ಓಝೋನ್ ಪದರದ ಯಾವ ರೀತಿ ಉಂಟಾಗ್ತದೆ, ಅದರ ಕಾರ್ಯವೇನು, ಅದನ್ನು ಯಾಕೆ ಸಂರಕ್ಷಿಸಬೇಕು, ಸೊ ಈ ರೀತಿಯ ಇದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಮಾನವನಲ್ಲಿ ಲಿಂಗ ನಿರ್ಧರಣೆಯನ್ನು ಯಾವ ರೀತಿ ಮಾಡಲಾಗ್ತದೆ ಅದನ್ನು ಸಹ ನೀವು ಕಲ್ತ್ಕೊಳ್ಬೇಕಾಗತ್ತೆ. ಸೊ ಇವಿಷ್ಟು ನೀವು ಇದರಲ್ಲಿ ಕಾನ್ ಮತ್ತೆ ಚಿತ್ರಗಳು, ಹೃದಯದ ಚಿತ್ರ, ಮೆದುಳಿನ ಚಿತ್ರ, ತೆರೆದ ಪತ್ರರಂಧ್ರ ಮತ್ತು ಮುಚ್ಚಿದ ಪತ್ರರಂಧ್ರ, ಅದನ್ನು ಸಹ ನೀವು ನೋಡ್ಕೊಳ್ಳಿ. ಸೊ ಇದಿಷ್ಟು ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ನಿಮಗೆ ಇದು ನಿಮಗೆ ಯಾವುದೇ ರೀತಿಯ ಬೋರ್ಡಿಂದ ಬ್ಲೂ ಪ್ರಿಂಟನ್ನು ಬಿಟ್ಟಿಲ್ಲ ಮಕ್ಕಳ. ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಒಂದು ಮತ್ತು ಎರಡು ಬಿಟ್ಟಿದಾರಲ್ಲ, ಸೊ ಅದನ್ನ ಬೇಸಿಸ್ ಮೇಲೆ ಯಾವ ಪಾಠಕ್ಕೆ ಎಷ್ಟು ಅಂಕಗಳು ಬರ್ತದೆ ಅದನ್ನು ನಾವು ಇಲ್ಲಿ ನಿಮಗೆ ಕೊಟ್ಟಿರುವಂಥದ್ದು. ಸೊ ನಿಮಗೆ ಸಂಪೂರ್ಣವಾಗಿ ಹದಿಮೂರು ಪಾಠಗಳಿಂದ ಒಂದು ಅಂಕಕ್ಕೆ ಬಹು ಆಯ್ಕೆಯ ಪ್ರಶ್ನೆಗಳು ಯಾವ ಬಂದಿದ್ದಾವೆ, ಯಾವ್ಯಾವ ಪಾಠದಿಂದ ಕೇಳಿದ್ದಾರೆ, ಒಂದು ಅಂಕಕ್ಕೆ ಯಾವೆಲ್ಲ ಲೆಸನ್ನಿಂದ ಬಂದಿದೆ, ನೆಕ್ಸ್ಟ್ ಎರಡು ಅಂಕಕ್ಕೆ, ಮೂರು ಅಂಕಕ್ಕೆ, ಅದೇ ರೀತಿ ನಾಲ್ಕು ಐದು ಅಂಕಗಳಿಗೆ ಯಾವೆಲ್ಲ ಪಾಠಗಳಿಂದ ಕೇಳಿದ್ದಾರೆ ಅಂತ ಹೇಳಿ ಎರಡೂ ಮಾಡೆಲ್ ಕ್ವಶನ್ ಪೇಪರ್ಸಿಂದ ಆನ್ಸರ್ ಮಾರ್ಕ್ಸನ್ನು ಯಾವ ರೀತಿ ಡಿವೈಡ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನಿಮ್ಗೆ ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಒಂದು ಬ ಮಲ್ಟಿಪಲ್ ಚಾಯ್ಸ್ ಯಾವ ಲೆಸನಿಂದ ಬರುತ್ತೆ, ಸೊ ಅಲ್ಲಿಗೆ ನಿಮಗೆ ಗೊತ್ತಾಗುತ್ತೆ. ಎರಡೂ ಪೇಪರಲ್ಲೂ ಮಲ್ಟಿಪಲ್ ಚಾಯ್ಸ್ ಈಗ ರಾಸಾಯನಿಕ ಕ್ರಿಯೆಗಳಿಂದ ಕೇಳಿದ್ದಾರೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಫೈನಲ್ ಎಕ್ಸಾಮ್ಗೂ ಸಹ ಆ ಒಂದು ಇದರಿಂದಲೇ ಒಂದು ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಈ ರೀತಿ ನೀವು ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಯಾವ ಲೆಸನ್ಗೆ ಎಷ್ಟು ವೆಯ್ಟೇಜ್ ಕೊಡಬೇಕು, ಯಾವುದರಿಂದ ಹೆಚ್ಚು ಮಾರ್ಕ್ಸನ್ನು ತಗೊಳ್ತೀವಿ ಅದಕ್ಕೆ ಹೆಚ್ಚು ವೆಯ್ಟೇಜನ್ನು ಕೊಡಬೇಕು. ಈಗ ಎಕ್ಸಾಂಪಲ್ ನಮ್ಮ ಪರಿಸರ, ಅದ್ರಲ್ಲಿ ನಮಗೆ ಬರುವಂಥದ್ದು ಜಸ್ಟ್ ತ್ರೀ ಮಾರ್ಕ್ಸಿಗೆ ಅಷ್ಟೇ. ಅದಕ್ಕೆ ನೀವು ಹೆಚ್ಚು ವೆಯ್ಟೇಜ್ ಕೊಟ್ಟರೆ ಬೇರೆ ಲೆಸನನ್ನು ಬಿಟ್ಟರೆ ಮಾರ್ಕ್ಸ್ ಸಿಗಲ್ಲ. ಹಾಗಾಗಿ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಬೆಳಕು ಲೆಸನಿಗೆ ಹೆಚ್ಚು ಗಮನ ಕೊಡಿ. ವಿದ್ಯುತ್ ಶಕ್ತಿ, ಯಾಕೆಂದರೆ ಆ ಪಾಠಗಳಿಂದ ಎಂಟು ಅಂಕಗಳಿಗೆ ಕೇಳ್ತಾರೆ ಮಕ್ಕಳು. ತದನಂತರ ಲೋಹಗಳು, ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತ, ನೆಕ್ಸ್ಟ್ ಜೀವಕ್ರಿಯೆಗಳು, ನಿಯಂತ್ರಣ ಮತ್ತೆ ಸಹಭಾಗಿತ್ವ. ಸೊ ಈ ಪಾಠಗಳಿಗೆ ಹೆಚ್ಚು ಅಂಕಗಳು ಬರೋದ್ರಿಂದ ಅವುಗಳನ್ನು ಹೆಚ್ಚು ಗಮನ ಕೊಟ್ಟು ಓದ್ಕೊಳ್ಳಿ. ಹಾಗೂ ಉಳಿದಂತಹ ಲೆಸನ್ಗಳನ್ನು ಓದ್ಕೊಂಡು ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಏಯ್ಟಿ ಔಟ್ ಆಫ್ ಏಯ್ಟಿ ಅಂಕಗಳನ್ನ ತೆಗೀರಿ ಅಂತ ಹೇಳ್ತಾ, ಹತ್ತನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ನಾವು ವಿಡಿಯೋಸ್ಗಳನ್ನು ಮಾಡಿದ್ದೀವಿ ಮಕ್ಕಳ. ಅದರ ಉಪಯೋಗವನ್ನು ಪಡೆದುಕೊಂಡು ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ. ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.